I am very thankful director ಮತ್ತು ನಮ್ಮ ಪ್ರೊಡ್ಯೂಸರ್. ನೀವೇ ನೋಡ್ತಾ ಇದ್ದೀರಾ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ. ತುಂಬಾ ಫ್ರೆಂಡ್ಲಿ. ಅಂದ್ರೆ ಅವ್ರ ಪ್ರೊಡ್ಯೂಸರ್ ಅಂತಾನೆ ನಮ್ಗೆ ಯಾವತ್ತೂ ಅನ್ಸಿಲ್ಲ. ಮ್ಯೂಸಿಕ್ ವಿಷಯದಲ್ಲೂ ಅಷ್ಟೇ, ನನಗೆ ಈ ಥರ ಲೈವ್ ರೆಕಾರ್ಡಿಂಗ್ ಬೇಕೇ ಬೇಕು, ನನ್ನ ಪರ್ಕ್ಯೂಷನ್ಸ್ ಎಲ್ಲ ಲೈವ್ ಇಲ್ಲ ಅಂದ್ರೆ ಚೆನ್ನಾಗಿ ಕೇಳಿಸಲ್ಲ ಅಂತೆಲ್ಲ ಗಲಾಟೆ ಮಾಡಿದಾಗ್ಲೂ, ಗಲಾಟೆ ಅಂತಲ್ಲ, ಒಂದು ಸಲ ಹೇಳಿದ ತಕ್ಷಣನೇ 2 ದಿವಸ ಟೈಮ್ ಕೊಡಿ ನನಗೆ, ಮೂರನೇ ದಿವಸಕ್ಕೆ ನೀವು ರೆಕಾರ್ಡಿಂಗ್ ಬುಕ್ ಮಾಡ್ಕೊಳ್ಳಿ ಅಂತ ಅಷ್ಟೇ. ಎಲ್ಲ ವಿಷಯದಲ್ಲೂ, ಯಾವ್ದ್ರಲ್ಲೂ ಇಷ್ಟೇ ಬಡ್ಜೆಟು, ಹಿಂಗೆ ಲಿಮಿಟೇಷನ್ಸು, ಹಿಂಗೆ ಮಾಡಬೇಕು, ಇದು ಯಾವುದು ನನಗೆ ಲಿಮಿಟೇಷನ್ಸ್ ಇರಲಿಲ್ಲ. ನಮ್ಮ ಡೈರೆಕ್ಟರ್ ಸರ್ ಅಷ್ಟೇ, ನೀವು ಇವಾಗ ಏನು ಹಾಡು ಕೇಳಿದ್ರಿ, ಇದೇ ಮೊದಲನೇ ಕಂಪೋಸಿಷನ್, ಇದೇ ಲಾಸ್ಟ್ ಕಂಪೋಸಿಷನ್ ಸಿನಿಮಾಗೆ. ಯಾವತ್ತೂ ಇದರಲ್ಲಿ ಏನಾದ್ರು ಚೇಂಜಸ್ ಮಾಡಿ ಅಂತಾನೂ ಹೇಳಿಲ್ಲ. ನಾನು ಅದನ್ನ ಇಂಪ್ರೂವೈಸ್ ಮಾಡಿ ಮಾಡಿ ನಮ್ಮ ಸೂರಿ ಮಾಸ್ಟರ್ಗೆ ಸ್ವಲ್ಪ ತೊಂದರೆ ಕೊಟ್ಟೆ. ಅಂದರೆ ಅವ್ರ ಕೊರಿಯೋಗ್ರಫಿ ಆಲ್ಮೋಸ್ಟ್ ಇನ್ನೇನು ಸ್ಟಾರ್ಟ್ ಆಗಿ ಇನ್ನೇನು ನಡೀತಾ ಇತ್ತು, ಅಂತ ಟೈಮಲ್ಲಿ ನಾನು ಇಂಪ್ರೂವೈಸೇಷನ್ಸ್ ಮಾಡಿ ಮಾಡಿ ಆ ಸಾಂಗ್ ಫೈನಲ್ ಔಟ್ಪುಟ್ ಇವಾಗ ನೀವೇನು ಕೇಳಿದ್ದೀರಾ ಅದು ಬಂದಿದೆ. ಸಿನಿಮಾ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಕಂಪ್ಲೀಟ್ ನಾನೇ ಮಾಡಿರೋದು. ಸಾಂಗ್ಸ್ ಅಲ್ಲಿ ವಿಶೇಷತೆ ಅಂದ್ರೆ, ಸರಿಗಮಪ ಕೋರಸ್ ಟೀಮ್ ಏನಿದ್ದಾರೆ, ಈ ಕೋರಸ್ ಎರಡು ಸಾಂಗ್ ಕೋರಸ್ ಇದೆ. ಸೊ ಎರಡು ಸಾಂಗ್ ಅಲ್ಲೂ ಅವರೇ ಕೋರಸ್ ಹಾಡಿರೋದು ಕಂಪ್ಲೀಟ್. ಸರಿಗಮಪ ನಮ್ಮ kannada ವಾಹಿನಿಯಲ್ಲಿ, Zee Kannada ಅಲ್ಲಿ ಬರುವಂತ ಕೋರಸ್ ಸಿಂಗರ್ಸು. ಮತ್ತೆ ಇನ್ನೊಂದು ಶಂಭೋ ಶಿವ ಶಂಭೋ ಸಾಂಗು ನೀವು ಕೇಳಿದ್ದೀರಾ. ಅದರಲ್ಲಿ ಸಿಂಗರ್ ಬಂದು ಅಶ್ವಿನ್ ಪ್ರಭು ಅಂದ್ಬಿಟ್ಟು, ಮಂಗಳೂರು ಹುಡುಗ, ಚಿಕ್ಕ ಹುಡುಗ ಇನ್ನ. ಅಂದ್ರೆ ಈಗ 21 ವರ್ಷ. ಓದೋದಕ್ಕೆ ಅಂತ ಇವತ್ತು ಮುಂಬೈಗೆ ಹೋಗಿದ್ದಾರೆ, ಅಂದ್ರೆ ಜಪಾನ್ಗೆ ಹೋಗೋದಕ್ಕೆ. ಸೊ ಅವರೆಲ್ಲ ಬರ್ಬೇಕಾಗಿತ್ತು ಇವತ್ತು. ಇನ್ನೊಬ್ರು ಸಿಂಗರ್ ತೇಜು ಅಂದ್ಬಿಟ್ಟು ಅನೂಪ್ ಸೀಳಿನ್ ಸರ್ ಹತ್ರ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸದ್ಯಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.